ಎಲ್ಲ ಸಹೃದಯರಿಗೆ ನಮಸ್ಕಾರ. ನನ್ನ ಹೆಸರು ರಮೇಶ್ ಗುರುರಾಜರಾವ್. ನಾನು ಹವ್ಯಾಸಿ ರಂಗಭೂಮಿ ಕಲಾವಿದ. JAM Pictures ತಂಡದವರು DVG ಅವರ ಮಂಕುತಿಮ್ಮನ ಕಗ್ಗವನ್ನು ಇವತ್ತಿನ ಪೀಳಿಗೆಗೆ, ಇವತ್ತಿನ ತಲೆಮಾರಿಗೆ ಸುಲಭವಾಗಿ ಅವರಿಗೆ ಅರ್ಥವಾಗುವ ರೀತಿಯಲ್ಲಿ ತಲುಪಿಸೋ ನಿಟ್ಟಿನಲ್ಲಿ ಒಂದು ಅಭಿಯಾನ ಶುರು ಮಾಡಿದ್ದಾರೆ. ಮಂಕುತಿಮ್ಮನ ಕಗ್ಗದ ಸಾಲುಗಳನ್ನು ಓದೋದು, ಓದಿ ನಮಗೆ ಏನು ಅರ್ಥವಾಗಿದೆ ಅದನ್ನು ಜನಕ್ಕೆ ತಲುಪಿಸೋದು. ಈ ಒಂದು ಅಭಿಯಾನದಲ್ಲಿ ನಾನು ಭಾಗಿಯಾಗಿದ್ದೀನಿ. ನಾನು ಇವಾಗ ಒಂದು ಕಗ್ಗವನ್ನು ಓದ್ತೇನೆ. ಆ ಕಗ್ಗವನ್ನು ಓದಿ ನನಗೆ ಅದು ನಾನು ಹೇಗೆ ಅರ್ಥೈಸ್ಕೊಂಡಿದ್ದೀನಿ ಅದನ್ನು ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಇನ್ನೇನು ಮತ್ತೇನು ಗತಿಯೆಂದು ಬೆದರದಿರು, ಇನ್ನೇನು ಮತ್ತೇನು ಗತಿಯೆಂದು ಬೆದರದಿರು, ನಿನ್ನ ಕೈಯೊಳಗಿಹುದೇ ವಿಧಿಯ ಲೆಕ್ಕಣಿಕೆ. ಕಣ್ಣಿಗೆಟುಕದೆ ಸಾಗುತಿಹದು ದೈವದ ಸಂಚು, ತಣ್ಣಗಿರಿಸಾತ್ಮವನು ಮಂಕುತಿಮ್ಮ. ತುಂಬ ಒಂದು ಕುತೂಹಲಕಾರಿಯಾದ ಸಾಲು, ಮತ್ತು ನಮ್ಮ ಒಂದು ಸಾಮಾನ್ಯ ಪ್ರಪಂಚಕ್ಕೆ, ಸಾಮಾನ್ಯ ಬದುಕಿಗೆ ಹೊಂದಿಕೆ ಆಗುವಂಥ ಸಾಲು. ಇನ್ನೇನು ಮತ್ತೇನು ಗತಿಯೆಂದು ಬೆದರದಿರು, ಇನ್ನೇನಾಗತ್ತೋ ಮತ್ತೇನಾಗತ್ತೋ ಅನ್ನೋ ಒಂದು ಹೆದರಿಕೆ ಬೇಡ. ನಿನ್ನ ಕೈಯೊಳಗಿಹುದೇ ವಿಧಿಯ ಲೆಕ್ಕಣಿಕೆ. ಇದನ್ನು DVG ಪ್ರಶ್ನೆ ಮಾಡ್ತಾರೆ. ಆ ಒಂದು ವಿಧಿಯ ಒಂದು ಲೆಕ್ಕಾಚಾರ ಏನಿದೆ ಅದು ನಿನ್ನ ಕೈಯಲ್ಲಿ ಇದೆಯಾ? ಅದು ಕಣ್ಣಿಗೆಟುಕದೆ ಸಾಗುತಿಹುದು ದೈವದ ಸಂಚು. ದೈವದ ಸಂಚು ಏನಿದೆಯೋ ನಮ್ಮ ಕಣ್ಣಿಗೆ ಗೋಚರ ಆಗ್ತಾ ಇಲ್ಲ ಅದು. ತಣ್ಣಗಿರಿಸಾತ್ಮವನ್ನು, ನಿನ್ನ ಆತ್ಮವನ್ನು ತಣ್ಣಗಿಟ್ಕೊಂಡು ನೆಮ್ಮದಿಯಿಂದ ಮುಂದೆ ನಡೆ. ಇದು DVG ಅವರು ಒಂದು ಇಡೀ ಜೀವನದ ಒಂದು ಸಾರವನ್ನು, ಜೀವನವನ್ನು ಹೇಗೆ ನಡೆಸಬೇಕು ಅನ್ನೋದನ್ನು ಈ 4 ಸಾಲಿನಲ್ಲಿ ತುಂಬ ಸ್ಪಷ್ಟವಾಗಿ, ಸುಂದರವಾಗಿ, ಅಷ್ಟೇ ಸರಳವಾಗಿ ತಿಳಿಸ್ಕೊಟ್ಟಿದ್ದಾರೆ.